ಪ್ರಿಯ ವೀಕ್ಷಕರೇ, ಇವತ್ತು ನಾವು ನೀವು ಒಂದೊತ್ತಿನ ಊಟ ಬೇಕಾದರೂ ಬಿಡ್ತೀವಿ, ಆದರೆ ಮೊಬೈಲ್, ಇಂಟರ್ನೆಟ್, ಸೋಷಿಯಲ್ ಮೀಡಿಯಾಗಳನ್ನು ಮಾತ್ರ ಬಿಟ್ಟು ಬದುಕಲು ಸಾಧ್ಯವಿಲ್ಲ ಅನ್ನೋ ಲೆವೆಲ್ಗೆ ತಲುಪಿದ್ದೀವಿ ಅಂದರೆ ತಪ್ಪಿಲ್ಲ ಬಿಡಿ. ಈ ಮನುಷ್ಯನ ಬದುಕೇ ಒಂಥರ ವಿಚಿತ್ರ. ಕೆಲವೊಮ್ಮೆ ವಿಧಿ ಅವರ ಗ್ರಹಚಾರವನ್ನೇ ಬದಲಾಯಿಸಿ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತೆ. ಇನ್ನು ಕೆಲವರ ಬಾಳಲ್ಲಿ ಅದೇ ವಿಧಿ ಅವರನ್ನು ಅಧೋಪತನಕ್ಕೆ ತಳ್ಳಿಬಿಡುತ್ತೆ. ಇಲ್ಲಿ ನಾನು ವಿಧಿ ಅನ್ನೋದಕ್ಕಿಂತ ಸೂಕ್ತ ಪದ ಅಂದರೆ ಅದು ಸಾಮಾಜಿಕ ಜಾಲತಾಣ ಅಥವಾ ಮೀಡಿಯಾ ಅನ್ಬೋದು. ನೀವು ನಾವು ನೋಡಿದ ಹಾಗೆ ಈ ಸೋಷಿಯಲ್ ಮೀಡಿಯಾಗಳು ಬಂದ ಮೇಲೆ ಎಷ್ಟೋ ಜನ ರಾತ್ರಿ ಬೆಳಗಾಗೋದ್ರೊಳಗೆ ಸ್ಟಾರ್ ಆಗಿ ಮಿಂಚಿದ್ರೆ ಇನ್ನು ಕೆಲವರು ಮಿಂಚಿ ಮರೆಯಾಗಿದ್ದಾರೆ. ತನ್ನ ಬದುಕಿಗೆ ಕೊಳ್ಳಿ ಇಟ್ಟುಕೊಂಡಂತೆ ಬದುಕ್ತಾನೂ ಇದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇತ್ತೀಚೆಗೆ viral ಆಗಿರುವ ಒಬ್ಬಳು ಹುಡುಗಿಯ ವಿಡಿಯೋ ಬರೀ ಇಷ್ಟೇ ಆಗಿದ್ದಿದ್ರೆ ನಾವು ಇವತ್ತು ಈ ರೀತಿ ಮಾತನಾಡೋ ಪ್ರಮೇಯನೇ ಬರ್ತಿರ್ಲಿಲ್ಲ. ಆದರೆ ಈ ಸೋಷಿಯಲ್ ಮೀಡಿಯಾಗಳ ಹಾವಳಿಯಿಂದ ಆಕೆಯ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ ಅಲ್ವಾ? ಮಹಾಕುಂಭಮೇಳ ಅಂದರೆ ಅದು ನಮಗೆ ನಿಮಗೆ ಗೊತ್ತಿದೆ. ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ. ಕೋಟ್ಯಂತರ ಜನ, ಸಾಧು ಸಂತರು, ನಾಗಾ ಸಾಧುಗಳು, ಭಕ್ತರು, ಹೀಗೆ ಎಲ್ಲರೂ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ದೂರ ದೂರ ದೂರುಗಳಿಂದ, ದೇಶ ವಿದೇಶಗಳಿಂದ ಬಂದಿರ್ತಾರೆ. ಸಾಮಾನ್ಯವಾಗಿ ಈ ಸೋಷಿಯಲ್ ಮೀಡಿಯಾಗಳು ಏನು ಮಾಡಬೇಕಾಗಿತ್ತು? ಇಲ್ಲಿನ ಮೇಳ, ಅದರ ಉದ್ದೇಶ, ಹೀಗೆ ಕುಂಭಮೇಳದ ಬಗ್ಗೆ ವಿವರಗಳನ್ನು ಜನರಿಗೆ ತಲುಪಿಸೋ ಕೆಲಸ ಮಾಡಬೇಕಾಗಿತ್ತು. ಆದರೆ ಹಾಗೆ ಆಗ್ತಿಲ್ಲ. ಯಾಕಂದರೆ ಕೆಲವೇ ದಿನಗಳ ಹಿಂದೆ I I T ಬಾಬಾ ಈ ಯೂಟ್ಯೂಬರ್ ಅಥವಾ ಮೀಡಿಯಾಗಳ ಕಣ್ಣಿಗೆ ಬಿದ್ದರು. ನಂತರ ಅವರ ಸ್ಥಿತಿ ಯಾವ ಹಂತಕ್ಕೆ ಬಂತು? ಅದಾದ ನಂತರ ಹರ್ಷ ಎಂಬ ಸಾಧು ಮಹಿಳೆಯ ಬಗ್ಗೆ ಪ್ರಚಾರ ಆಯಿತು. ಆಕೆಯು ಕೂಡ ಈ ಮೀಡಿಯಾಗಳ ಹಾವಳಿಯಿಂದ ಕಣ್ಣೀರು ಹಾಕಿ ಕೊನೆಗೆ ಆ ಪ್ರದೇಶವನ್ನೇ ಬಿಟ್ಟು ಕುಂಭಮೇಳವೇ ಬೇಡ ಅಂತ ಅಲ್ಲಿಂದ ಹೊರನಡೆಯೋ ಪರಿಸ್ಥಿತಿ ಬಂದ್ಬಿಡ್ತು. ಇವೆಲ್ಲ ತಣ್ಣಗಾಗ್ತಾ ಬರ್ತಾ ಇದ್ದ ಹಾಗೆ ಈಗ ಸರದಿ ಮೊನಾಲಿಸಾ ಭೋಸ್ಲೆ ಎಂಬ ರುದ್ರಾಕ್ಷಿ ಮಾರಾಟ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದ ಹುಡುಗಿಯದ್ದು. ಈ ಮೊನಾಲಿಸಾ ಭೋಸ್ಲೆ ಮೂಲತಃ ಮಧ್ಯಪ್ರದೇಶದ ಇಂದೋರ್ನವರು. ಜೀವನ ನಡೆಸೋದಕ್ಕಾಗಿ ಈಕೆ ಮತ್ತು ಈಕೆಯ ಸಹೋದರಿಯರು ಕುಂಭಮೇಳದಲ್ಲಿ ಬಗೆ ಬಗೆಯ ರುದ್ರಾಕ್ಷಿ ಸರಗಳನ್ನು ಮಾರಿ ಬದುಕ್ತಾ ಇದ್ರು. ಮೊನಾಲಿಸಾ ನೋಡೋದಕ್ಕೆ ಬಹಳ ಸುಂದರಿ. ಜೊತೆಗೆ ಈಕೆಗೆ ವರವಾಗಿದ್ದು, ಈಗ ಕಷ್ಟ ತಂದೊಡ್ಡಿದ್ದು ಆಕೆಯ ಬೆಕ್ಕಿನ ಬಣ್ಣದ ಕಣ್ಣುಗಳು. ಹೌದು, ನೀವು ಇದನ್ನು ನಂಬಲೇಬೇಕು. ತನ್ನ ಪಾಡಿಗೆ ರುದ್ರಾಕ್ಷಿ ಹಾರ ಮಾರ್ಕೊಂಡು ಹಾಯಾಗಿದ್ದ ಹುಡುಗಿ ಅದ್ಯಾರೋ ಯೂಟ್ಯೂಬರ್ ಅಥವಾ ಸೋಷಿಯಲ್ ಮೀಡಿಯಾದ ಕ್ಯಾಮರಾದ ಕಣ್ಣಿಗೆ ಬೀಳ್ತಾಳೆ. ಈಕೆಯ ನಗು, ಮಾತು, ಸೌಂದರ್ಯ, ಕಣ್ಣಿನ ಆಕರ್ಷಣೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ viral ಆಗುತ್ತೆ. ರಾತ್ರೋರಾತ್ರಿ ಈ ವಿಡಿಯೋ ಬಹಳ ಪಾಪ್ಯುಲರ್ ಆಗಿ ಕೊನೆಗೆ ಕುಂಭಮೇಳದ ಬಗ್ಗೆ ಪ್ರಸಾರ ಮಾಡಲು ಬಂದ ಯೂಟ್ಯೂಬರ್, ಮೀಡಿಯಾ ಚಾನೆಲ್ಗಳು, ಸಾರ್ವಜನಿಕರು ಹೀಗೆ ಎಲ್ಲರೂ ಆಕೆಯನ್ನ ನೋಡೋದಕ್ಕೆ, ಮಾತಾಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಆರಂಭದಲ್ಲಿ ಆ ಹುಡುಗಿಗೂ ಇದು ಇಷ್ಟ ಆಗಿರ್ಬೋದೇನೋ, ಆದರೆ ಬರ್ತಾ ಬರ್ತಾ ಇದು ವಿಪರೀತಕ್ಕೆ ಹೋಗಿಬಿಡುತ್ತೆ. ಈಕೆ ಎಲ್ಲಿ ಹೋದರೂ ಜನ, ಮೀಡಿಯಾ ಬಿಡಲಿಲ್ಲ.
ಕೊನೆಗೆ ಆಕೆ ಮಾಸ್ಕ್ ಮತ್ತು ಟೋಪಿ ಹಾಕಿಕೊಂಡು ತನ್ನ ವ್ಯಾಪಾರವನ್ನು ಮಾಡೋಕೆ ಶುರು ಮಾಡಿದ್ಲು. ಆದರೂ ಜನ ಆಕೆಯನ್ನ ಬಿಡಲಿಲ್ಲ. ಆಕೆಯ ಹಿಂದೆನೇ ಫಾಲೋ ಮಾಡೋಕೆ ಶುರು ಮಾಡಿದ್ರು. ಅತಿಯಾದ್ರೆ ಅಮೃತಾನು ವಿಷ ಅನ್ನೋ ಹಾಗೆ ಈಗ ಈಕೆಯ ಪರಿಸ್ಥಿತಿ ತನ್ನ ಸೌಂದರ್ಯವೇ ತನ್ನ ವ್ಯಾಪಾರಕ್ಕೆ ಕುತ್ತು ತಂದಿದೆ. ಒಟ್ನಲ್ಲಿ ಸೋಷಿಯಲ್ ಮೀಡಿಯಾಗಳು ಆಕೆಯ ಬದುಕನ್ನೇ ಕಸಿದುಕೊಂಡಿದೆ. ಆಧ್ಯಾತ್ಮದ ಭಕ್ತಿಯಿಂದ ಹೋಗಬೇಕಾದ ಜನರು ಕೂಡ ಈಕೆಯ ಬೆನ್ನು ಬೀಳ್ತಾರೆ. ಒಂದರ್ಥದಲ್ಲಿ ಆಕೆ ಕೆಲಸವನ್ನೇ ಮಾಡದೇ ಇರುವ ಪರಿಸ್ಥಿತಿ ಈಗ ಆ ಹುಡುಗಿಯದ್ದು. ಇನ್ನು ಆಕೆ ಸೋಷಿಯಲ್ ಮೀಡಿಯಾಗಳ ಹಾವಳಿಯಿಂದ ದೂರ ಹೋಗುವ ಪ್ರಯತ್ನ ಮಾಡಿದಾಗಲೂ ಅವಳ ಮೇಲೆ ನೆಗೆಟಿವ್ ಕಮೆಂಟ್ಗಳನ್ನು ಮಾಡಲಿಕ್ಕೆ ಶುರು ಮಾಡಿದರು. ಆಕೆಗೆ ಅಹಂಕಾರ ಬಂದಿದೆ ಅನ್ನುವ ರೀತಿಯಲ್ಲಿ ಆಕೆಯನ್ನ ಪ್ರೊಜೆಕ್ಟ್ ಮಾಡ್ತಿದ್ರು. ಆಕೆಯ ಫ್ರಸ್ಟ್ರೇಷನ್ ಎಷ್ಟರ ಮಟ್ಟಿಗೆ ಅಂದರೆ ಒಮ್ಮೆ ವಿಡಿಯೋ ಮಾಡ್ತಿದ್ದವನ ಕ್ಯಾಮ್ರಾ ಸ್ಟಿಕ್ಕನ್ನೇ ಆಕೆ ಬಿಸಾಡಿ ಬಿಡ್ತಾಳೆ. ಅಷ್ಟರ ಮಟ್ಟಿಗೆ ಆಕೆ ಮತ್ತು ಆಕೆಯ ಕುಟುಂಬ ರೋಸಿ ಹೋಗಿರುತ್ತೆ. ಆರಂಭದಲ್ಲಿ ಇವಳನ್ನ ನೋಡೋಕ್ಕೆ ಬರ್ತಾ ಇದ್ದವರು ಕೊನೆ ಕೊನೆಗೆ ಅಲ್ಲೇ ನೆಲೆಸಿದ್ದ ಆಕೆಯ ಮನೆಗೇ ಹೋಗಿ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಕೆಲವರಂತೂ ತೀರಾ ಅತಿರೇಕಕ್ಕೆ ಹೋಗಿ ನಿನ್ನನ್ನು ಕಿಡ್ನಾಪ್ ಮಾಡ್ತೀವಿ ಅಂತ ಬೇರೆ ಚುಡಾಯಿಸುತ್ತಿದ್ರಂತೆ. ಈ ಘಟನೆಯಿಂದ ಆಕೆಯ ಪರಿವಾರದವರು ಸೇರಿದಂತೆ ಅಲ್ಲಿರುವ ಸಾಧು ಸಂತರು ಕೂಡ ಕೋಪಗೊಳ್ಳುವಂತೆ ಮಾಡುತ್ತೆ. ಇಲ್ಲಿ ಎಲ್ಲ ಮೀಡಿಯಾದವರು ಅಥವಾ ಯೂಟ್ಯೂಬರ್ಸ್ಗಳು ಕೆಟ್ಟವರು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಇದೇ ರೀತಿ kannada ರಿಯಾಲಿಟಿ ಶೋ ಒಂದರಲ್ಲಿ ಭಾಗವಹಿಸಿ ಕೊನೆಗೆ ಆತ್ಮಹತ್ಯೆ ಮಾಡಿಕೊಂಡ ಹಳ್ಳಿ ಹುಡುಗ ರಾಜೇಶ್ಗೆ ಕೂಡ ತನ್ನ ಪ್ರಸಿದ್ಧಿಯೇ ಆತನಿಗೆ ಮುಳುವಾಯಿತು. ರಾತ್ರೋರಾತ್ರಿ ಸ್ಟಾರ್ ಸಿಂಗರ್ ಆಗಿ ಹೊರಹೊಮ್ಮಿದ್ದ ರಾನು ಮಂಡಲ್ ಸ್ಥಿತಿಯು ಈಗ ಈ ಹುಡುಗಿಯ ತರದ್ದೇ ಪರಿಸ್ಥಿತಿ. ಈಗ ಮೊನಾಲಿಸಾಳ ಸೋದರಿಯರು ಮಾತ್ರ ಅಲ್ಲಿ ಸರಗಳನ್ನ ಮಾರಿ ಜೀವನ ನಡೆಸ್ತಾ ಇದ್ದಾರೆ. ಆದರೆ ಮೊನಾಲಿಸಾಳನ್ನ ಆಕೆಯ ತಂದೆ ಪುನಃ ತನ್ನ ಹುಟ್ಟೂರು ಮಧ್ಯಪ್ರದೇಶದ ಇಂದೋರ್ಗೆ ಕರೆದುಕೊಂಡು ಹೋಗಿದ್ದಾರಂತೆ. ಅಲ್ಲೂ ಇವಳ ಪಾಡೇನು ಅನ್ನೋದು ಮತ್ತೆ ಯೋಚಿಸಬೇಕಾದ ವಿಷಯ. ಇನ್ನಾದರೂ ಆಕೆಗೆ ಕಿರಿಕಿರಿ ಕೊಡುವುದನ್ನು ಬಿಟ್ಟು ದೃಷ್ಟಿ ತೆಗೆದು ರಕ್ಷಣೆ ನೀಡುವ ಅಣ್ಣಂದಿರು ಅಥವಾ ಅಮ್ಮಂದಿರು ಈ ಮೊನಾಲಿಸಾಗೆ ಬೇಕಾಗಿದೆ. ಅದಕ್ಕೆ ಹೇಳಿದ್ದು ಅತಿಯಾದ್ರೆ ಅಮೃತಾನೂ ವಿಷ ಅಂತ. ಇದು ಇವತ್ತಿನ ಈ ಸ್ಟೋರಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ವಿಶಿಷ್ಟ ಸುದ್ದಿಗಳಿಗಾಗಿ ನಿಮ್ಮ ಹಾಯ್ ಬೆಂಗಳೂರು ವಾರಪತ್ರಿಕೆ ಈಗಾಗಲೇ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಂಡು ಓದಿ ಹರಸಿ. ನಮಸ್ಕಾರ.